ನಮಸ್ತೆ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ರೂಪಣಾತ್ಮಕ ಮೌಲ್ಯಮಾಪನ ಎರಡು, ವಿಷಯ ಗಣಿತ, ಒಂದನೇ ತರಗತಿಗೆ ಹದಿನೈದು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ನೋಡೋಣ. ಸೊ ಇದು ಫಸ್ಟ್ ಮೇನ್ ಕ್ವೆಶನ್. ಚಿತ್ರ ನೋಡಿ, ದೊಡ್ಡ ಚಿತ್ರಕ್ಕೆ ವೃತ್ತ ಹಾಕಬೇಕು ಅಥವಾ ಟಿಕ್ ಹಾಕಬೇಕು. ಸೆಕೆಂಡ್ ಮೇನ್ ಕ್ವೆಶನ್, ಕೊಟ್ಟಿರುವ ಸಂಖ್ಯೆಗಳನ್ನು ನೋಡಿ ಗುರುತಿಸಿ ಚಿಕ್ಕ ಸಂಖ್ಯೆಗೆ ವೃತ್ತ ಹಾಕಬೇಕು. ಒಂದು ಅಂಕ ಪ್ರಶ್ನೆ. ಕೆಳಗೆ ನೀಡಿರುವ ಸೂಚನೆಯಂತೆ ಮಕ್ಕಳು ಆರು ಪ್ರಶ್ನೆಗಳನ್ನು ಬಿಡಿಸಬೇಕು. ಆರು ಅಂಕಗಳ ಪ್ರಶ್ನೆ ಇದು. ನೆಕ್ಸ್ಟು ನೆಕ್ಸ್ಟ್ ಕ್ವೆಶನ್, ನಾಲ್ಕನೇ ಪ್ರಶ್ನೆ, ಮರದಲ್ಲಿರುವಂಥ ಹಣ್ಣುಗಳನ್ನು ಎಣಿಸಿ ಸಂಖ್ಯೆ ಬರೆಯಂತಿದೆ. ಸೊ ಇಲ್ಲಿ ಒಂದು ಮರದಲ್ಲಿ ಹಣ್ಣುಗಳಿದ್ದಾವೆ, ಒಂದು ಮರದಲ್ಲಿ ಇಲ್ಲ. ಸೊ ಅದನ್ನು ಬರೀಬೇಕಾಗತ್ತೆ. ಕೊನೆಯ ಪ್ರಶ್ನೆ, ಹತ್ತುಗಳ ಗುಂಪು ಮಾಡಿ ಚೆಂಡನ್ನು ವೃತ್ತ ಹಾಕಬೇಕಾಗುತ್ತೆ. ಸೊ ಇದಕ್ಕೆ ನಾವು ಎರಡು ಅಂಕವನ್ನು ಕೊಟ್ಟಿದ್ದೀನಿ. ಸೊ ನೋಡಿದ್ರಲ್ಲ, ಹದಿನೈದು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ಇದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.